ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಈ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಇದು ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಬಂದಂಥ ನೇಮಕಾತಿ ಆಗಿದೆ. ಕೇಂದ್ರ ಸರ್ಕಾರದ ಉದ್ಯೋಗವಾಗಿದೆ. ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು Space Indian Space Research Organisation ISRO ಕಡೆಯಿಂದ ನೇಮಕಾತಿ ಆಗಿದೆ. ಅದರಲ್ಲಿ Human Space Flight Centre H S F C ನೇಮಕಾತಿ ಆಗಿದೆ. ಇದು ಬೆಂಗಳೂರಲ್ಲಿ ಕೂಡ ಇರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇಲ್ಲಿ ಟೆಕ್ನಿಷಿಯನ್ಸ್ ಅಂದರೆ ತಂತ್ರಜ್ಞ ಹುದ್ದೆ ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ S L C P U C sorry S L C I T I diploma pass ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡೋದು ಹೇಗೆ, ಇದು ಬೆಂಗಳೂರಲ್ಲಿ ಕೂಡ ಇರ್ತಕ್ಕಂಥ ಉದ್ಯೋಗವಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡು ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಜಾಬ್ ಬಗ್ಗೆ ಇತರೆ ಹೊಸ ಹೊಸ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು Government of India Department of Space Indian Space Research ಅಂದ್ರೆ ಇಸ್ರೋ ನೇಮಕಾತಿ ಆಗಿದೆ. ಇಲ್ಲಿ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಸೆಂಟರ್ ಅಂತ ಕೊಡ್ತಾರೆ, ಎಚ್ ಎಫ್ ಸಿ ನೇಮಕಾತಿ ಆಗಿದೆ. ಇದು ಮೇನ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ಒಂದು <clears throat> technicians ಹುದ್ದೆ ಅರ್ಜಿ ಕರೆದಿದ್ದಾರೆ, ಅಂದರೆ ತಂತ್ರಜ್ಞ ಹುದ್ದೆಗಳಾಗಿವೆ. ಯಾವ ಹುದ್ದೆ ಖಾಲಿವೆ, ಏನು ಮಾಹಿತಿ ಬಂದಿದೆ ಅಂತ ಹಾಗೂ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಅಂತ ತಮಗೆ ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಮಾಹಿತಿ ಕೊಟ್ಟಿದ್ದಾರೆ. ಸಂಸ್ಥೆ ಹೆಸರು ಬಂದ್ಬಿಟ್ಟು, ಇಲಾಖೆ ಹೆಸರು ಬಂದ್ಬಿಟ್ಟು Human Space Flight Centre ISRO ನೇಮಕಾತಿಯಾಗಿದೆ. ಮತ್ತು ಇಲ್ಲಿ ಒಟ್ಟು ಹುದ್ದೆ ನೋಡ್ಬೇಕಾದ್ರೆ ಒಂದೂರ ಮೂರು ಖಾಲಿ ಹುದ್ದೆವೆ. ಉದ್ಯೋಗ ಸ್ಥಳ ಭಾರತ ಇದೆ ಅಂತ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ಟೆಕ್ನಿಷಿಯನ್ಸ್, ತಂತ್ರಜ್ಞ ಮತ್ತು ವೈದ್ಯಾಧಿಕಾರಿ ಹುದ್ದೆಗಳಾಗಿವೆ. ಈ ಹುದ್ದೆಗಳಿಗೆ ಸ್ಯಾಲರಿ ಬಂದ್ಬಿಟ್ಟು ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಎರಡು ಲಕ್ಷ ಎಂಬತ್ತೇಳು ಸಾವಿರ ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ ಈ ಹುದ್ದೆಗಳಿಗೆ. ಇನ್ನು ISRO H S F C ಹುದ್ದೆ ವಿವರ ನೋಡ್ಬೇಕಾದ್ರೆ ಇಲ್ಲಿ ಹುದ್ದೆ ಯಾವ ಹುದ್ದೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ವೈದ್ಯಕೀಯ ಅಧಿಕಾರಿ, ವಿಜ್ಞಾನಿ, ಇಂಜಿನಿಯರಿಂಗ್, ತಾಂತ್ರಿಕ ಸಹಾಯಕ ಇಪ್ಪತ್ತೆಂಟು ಹುದ್ದೆವೆ, ವೈಜ್ಞಾನಿಕ ಸಹಾಯಕ ಒಂದು ಹುದ್ದೆ, ತಂತ್ರಜ್ಞ ಫಿಟ್ಟರ್ ಇಪ್ಪತ್ತೆರಡು ಹುದ್ದೆ ಖಾಲಿವೆ. ಅದೇ ರೀತಿ ತಂತ್ರಜ್ಞ ಬಿ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಹನ್ನೆರಡು ಹುದ್ದೆ, ತಂತ್ರಜ್ಞ ಎ ಸಿ ಒಂದು ಹುದ್ದೆ, ತಂತ್ರಜ್ಞ ಬಿ ವೆಲ್ಡರ್, ತಂತ್ರಜ್ಞ ಸಿ ಮಷಿನಿಸ್ಟ್, ತಂತ್ರಜ್ಞ ಬಿ ಎಲೆಕ್ಟ್ರಿಕಲ್, ತಂತ್ರಜ್ಞ ಟರ್ನರ್ ಗ್ರೈಂಡರ್. ಹೀಗೆ I T I ಸಂಬಂಧಪಟ್ಟಂಥ ಫಿಟ್ಟರು, ಟರ್ನರು, ವೆಲ್ಡರು, ಮೆಕ್ಯಾನಿಕಲ್ಲು ಇದು ಹುದ್ದೆ ಖಾಲಿವೆ. ಆಮೇಲೆ ಡ್ರಾಫ್ಟ್ಮ್ಯಾನ್ ಬಿ ಮೆಕ್ಯಾನಿಕಲ್ ಹುದ್ದೆಗಳು ಕೂಡ ಖಾಲಿವೆ ಅಂತ ಕೊಟ್ಟಿದ್ದಾರೆ ಮೆಕ್ಯಾನಿಕಲ್ ಸಿವಿಲ್ನಲ್ಲಿ. ಆಮೇಲೆ ಸಹಾಯಕ ಬಂದ್ಬಿಟ್ಟು ರಾಜಭಾಷೆ ಅಂತ ಕೊಟ್ಟಿದ್ದಾರೆ, ಐದು ಹುದ್ದೆ ಕೊಟ್ಟಿದ್ದಾರೆ. ಟೋಟಲಾಗಿ ಒಂದೂರ ಮೂರು ಹುದ್ದೆ ಖಾಲಿವೆ ಇಲ್ಲಿ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಯಾವ ರೀತಿ ಇರಬೇಕು ಅಂದರೆ ವೈದ್ಯ ವೈದ್ಯಕೀಯ ಅಧಿಕಾರಿ ಹುದ್ದೆಗಳಿಗೆ M B B S M D pass ಆಗಿರಬೇಕು, ಇಂಜಿನಿಯರಿಂಗ್ ಹುದ್ದೆಗಳಿಗೆ ಬಿ ಎ ಅಥವಾ ಬಿ ಟೆಕ್ ಪಾಸ್ ಆಗಿರಬೇಕು, ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಡಿಪ್ಲೊಮಾ ಪಾಸ್ ಆಗಿರಬೇಕು, ವೈಜ್ಞಾನಿಕ ಸಹಾಯಕ ಹುದ್ದೆಗಳಿಗೆ ಬಿ ಎಸ್ ಸಿ ಪದವಿ ಪಾಸ್ ಆಗಿರಬೇಕು. ಇನ್ನು ಟೆಕ್ನಿಷಿಯನ್ ಅಂತ ತಂತ್ರಜ್ಞ ಹುದ್ದೆಗಳಿಗೆ I T I fitter ಅಂದರೆ I T I pass ಆಗಿರೋ ಎಸ್ ಎಲ್ ಸಿ ಮುಗಿಸಿ I T I pass ಅವರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಟೆಂತು ಮತ್ತು I T I ಅಂತ ಕೊಟ್ಟಿದ್ದಾರೆ. ಅಂದರೆ ಟೆಂತ್ ಮುಗಿಸಿ I T I ಮಾಡ್ತಾರೆ ಅವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. I T ಐದಲ್ಲಿ fitter, ಮೆಕ electrical mechanic, A C ಶಕ್ತೀಕರಣ, ವೆಲ್ಡರು, ಮಷಿನಿಸ್ಟು, ಎಲೆಕ್ಟ್ರಿಕಲ್ಲು, ಟರ್ನರು, ಆಮೇಲೆ ಗ್ರೈಂಡರು ಈ ರೀತಿ ಹುದ್ದೆ ಖಾಲಿವೆ. ಆಮೇಲೆ draughtsman B mechanic, draughtsman B civil ಹುದ್ದೆಗಳು ಖಾಲಿ ಖಾಲಿ ಕೊಟ್ಟಿದ್ದಾರೆ. ಆಮೇಲೆ ಸಹಾಯಕ ಹುದ್ದೆ ಬಂದ್ಬಿಟ್ಟು ರಾಜಭಾಷೆ ಕೊಟ್ಟಿದ್ದಾರೆ. ಇದಕ್ಕೆ ಪದವಿಯನ್ನು ಪಾಸ್ ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ಕೊಟ್ಟಿದ್ದಾರೆ ಇಲ್ಲಿ ವೈದ್ಯಕೀಯ ಅಧಿಕಾರಿಗೆ ಹದಿನೆಂಟರಿಂದ ಮೂವತ್ತೈದು ಆಗಿರಬೇಕು. ಇಂಜಿನಿಯರ್ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತು, ತಾಂತ್ರಿಕ ಸಹಾಯಕ ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತೈದು ವಯೋಮಿತಿ ಇರುತ್ತದೆ. ಹಾಗೆ ಸಾ ರಾಜ್ಯಭಾಷಾ ಸಾರಿ ಸಹಾಯಕ ಹುದ್ದೆಗಳಿಗೆ ಹದಿನೆಂಟರಿಂದ ಇಪ್ಪತ್ತೆಂಟರವರೆಗೆ ವಯೋಮಿತಿ ಕೊಟ್ಟಿರ್ತಾರೆ. ಇಲ್ಲಿ ಶುಲ್ಕ ಕೂಡ ಇದು ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಇರುತ್ತದೆ, ಎಸ್ ಸಿ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು ಏಳ್ನೂರ ಐವತ್ತು ರೂಪಾಯಿ ಎಲ್ಲ ಅಭ್ಯರ್ಥಿಗಳಿಗೆ ಇರುತ್ತದೆ. ಪಾವತಿ ಮಾಡುವ ವಿಧಾನ ತಾವು ಆನ್ಲೈನ್ ಮೂಲಕ ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಲಿಖಿತ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಡೇ ಸ್ಯಾಲ್ರಿ ನೋಡಬೇಕಾದ್ರೆ ಹುದ್ದೆಗೆ ಅನುಗುಣವಾಗಿ ಸ್ಯಾಲ್ರಿ ವೇರಿಯೇಷನ್ ಆಗಿರುತ್ತದೆ. ಸ್ಟಾರ್ಟಿಂಗ್ ಪೇಮೆಂಟು ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಎರಡು ಲಕ್ಷವರೆಗೆ ಸ್ಯಾಲ್ರಿ ಅಂತ ಕೊಟ್ಟಿದ್ದಾರೆ ಹುದ್ದೆಗೆ ಅನುಗುಣವಾಗಿ. ಆಮೇಲೆ ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂದ್ರೆ ಅರ್ಜಿಯನ್ನು ತಾವು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗುತ್ತೆ. ಆಯ್ಕೆ ಸಂಬಂಧ ಡೇಟ್ ನೋಡಬೇಕಾದ್ರೆ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಅಷ್ಟು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಈಗ ನಿಮಗೆ ನಾನು ಆಫೀಷಿಯಲ್ ವೆಬ್ಸೈಟ್ ತೋರಿಸ್ತೀನಿ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇದು ಮೇನ್ ಪೇಜ್ ಆಗಿದೆ. ಸರಿ, ಹಾಂ, ಇದೇ ಮೇನ್ ಪೇಜ್ ಆಗಿದೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ತಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ, ಸರಿಯಾಗಿ ಓದ್ಕೊಳ್ಳಿ ಅದನ್ನು. ಇಲ್ಲಿ ನೋಡ್ಕೋಬೋದು, ಇಂಡಿಯನ್ ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್ ಕೊಟ್ಟಿದ್ದಾರೆ, Human Space Flight Centre H S F C ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ರಿಜಿಸ್ಟರ್ ಮತ್ತು ಲಾಗಿನ್ ಅಂತ ಎರಡು ಆಪ್ಷನ್ ಕಾಣ್ತೇವೆ. ಅದಕ್ಕಿಂತ ಮುಂಚೆ ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ಅಡ್ವರ್ಟೈಸ್ಮೆಂಟ್ ಕೂಡ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಪಿ ಡಬ್ಲ್ಯೂ ಡಿ ಸಂಬಂಧಪಟ್ಟಂತೆ ಪಿ ಡಿ ಎಫ್ ಇದೆ. ಪಿ ಡಬ್ಲ್ಯೂ ಡಿ ಎನ್ ಎಷ್ಟು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇನ್ಸ್ಟ್ರಕ್ಷನ್, ಇಲ್ಲಿ ಇನ್ಸ್ಟ್ರಕ್ಷನ್ ಕೂಡ ತಾವು ಓದ್ಕೋಬೋದು ಹೇಗೆ ಅರ್ಜಿ ಸಲ್ಲಿಸಬೇಕಂತ. ಆಮೇಲೆ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ರಿಜಿಸ್ಟರ್ ಮತ್ತು ಲಾಗಿನ್ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಆಲ್ರೆಡಿ ಇಸ್ರೋದಲ್ಲಿ ಅರ್ಜಿ ಹಾಕಿದರೆ ನೇರವಾಗಿ ಲಾಗಿನ್ ಆಗ್ಬೋದು, ಅಥವಾ ಇದೇ ಫಸ್ಟ್ ಟೈಮ್ ಅಪ್ಲೈ ಮಾಡ್ತಾರೆ ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ರಿಜಿಸ್ಟರ್ ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ಅದು ರಿಜಿಸ್ಟರ್ ಅಂತ ಕೇಳುತ್ತೆ, ಪೋಸ್ಟ್ ನೇಮ್ ಕೇಳುತ್ತೆ. ನೀವು ಯಾವ ಪೋಸ್ಟ್ ಅಪ್ಲೈ ಮಾಡ್ತೀರಾ, ನಾನು ಟೆಕ್ನಿಕಲ್ ಎಲೆಕ್ಟ್ರಿಕ್ ಟೆಕ್ನಿಕಲ್ ಅಸಿಸ್ಟೆಂಟ್ ಒಂದು ಎಕ್ಸಾಂಪಲ್ ಆಗಿ ಇಲ್ಲಿ ಹನ್ನೊಂದು ಪೋಸ್ಟ್ ಅಂತ ಬಂದಿದೆ. ಎಲೆಕ್ಟ್ರಾನಿಕ್ಸ್ ಬಂತು, ಎಲೆಕ್ಟ್ರಿಕಲ್ ಅಂತ ತೊಗೋಬೋದು. ಇದು ಹನ್ನೆರಡು ಪೋಸ್ಟ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕ್ಯಾಂಡಿಡೇಟ್ ನೇಮ್, ನಿಮ್ಮ ಎಸ್ ಎಲ್ ಎಲ್ ಸಿ ಮಾರ್ಕಲ್ಲಿ ಯಾವ ರೀತಿ ನೇಮ್ ಇರುತ್ತೋ ಅದೇ ರೀತಿ ನೇಮ್ ಹಾಕಿ. ಆಮೇಲೆ ಕೆಳಗಡೆ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ಕನ್ಫರ್ಮ್ ಮೊಬೈಲ್ ನಂಬರ್ ಕೊಡಿ, ಅಲ್ಟರ್ನೇಟ್ ಮೊಬೈಲ್ ನಂಬರ್ ಇದ್ರೆ ಹಾಕ್ಬೋದು ಅಥವಾ ಬಿಡ್ಬೋದು. ಆಮೇಲೆ ಇಮೇಲ್ I D ಒಮ್ಮೆ ಹಾಕಿ ಮತ್ತೊಮ್ಮೆ ಕನ್ಫರ್ಮ್ ಮಾಡಿ. ಇಲ್ಲಿ generate O T P O T P ಕೊಟ್ಟ ನಂತರ ನಿಮ್ಮ ಇಮೇಲ್ಗೆ ಮತ್ತು ಮೊಬೈಲ್ ನಂಬರ್ ಎರಡಕ್ಕೂ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿ ಕೆಳಗೆ ಎಂಟ್ರಿ ಮಾಡಿ ಇಲ್ಲಿ I agree ಅಂತ ಕ್ಲಿಕ್ ಮಾಡ್ಕೊಂಡು ಅದು ಓಪನ್ ಆಗಲಿ ಇವಾಗ ಅಗ್ರಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕ್ಯಾಪ್ಚಾ ಹಾಕಿ ಇಲ್ಲಿ ಪ್ರಿವ್ಯೂ ನೋಡ್ಕೊಂಡು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಸಬ್ಮಿಟ್ ಆದ ನಂತರ ಮತ್ತೆ ಇಲ್ಲಿ ಹೋಮ್ ಪೇಜಿಗೆ ಹೋಗುತ್ತೆ, ಲಾಗಿನ್ ಪೇಜಿಗೆ ಹೋಗುತ್ತೆ. ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಕಾಣ್ತಾ ಇದೆಯಲ್ಲ, ಇಲ್ಲಿ ತಾವು ಲಾಗಿನ್ ಮಾಡಿದಾಗ ನಿಮ್ಮ ಯೂಸರ್ I D ಬಂದಿರುತ್ತೆ. ಯೂಸರ್ I D password ಹಾಕಿ ಇಲ್ಲಿ ಕ್ಯಾಪ್ಚಾ ಹಾಕಿ ಲಾಗಿನ್ ಮಾಡ್ಕೊಂಡು ಆವಾಗ ಅರ್ಜಿಯನ್ನು ಇಲ್ಲಿಂದ ಸಲ್ಲಿಸಬಹುದಾಗಿದೆ. ಇದು ಅರ್ಜಿ ಸಲ್ಲಿಸೋ ಪ್ರೊಸೆಸ್ ಆಗಿದೆ. ಇದು ಮೇನ್ ಪೇಜ್ ಆಗಿದೆ. ಈ ಲಿಂಕನ್ನು ಇದೇ ವಿಡಿಯೋ ಕಡೆ ಕೊಟ್ಟಿರ್ತೀನಿ, ತಾವು ಅಲ್ಲಿಂದ ಪಿ ಡಿ ಎಫ್ ಕೂಡ ನೋಡ್ಕೋಬೋದು, ಇನ್ಸ್ಟ್ರಕ್ಷನ್ ಕೂಡ ಓದ್ಕೋಬೋದು, ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗ್ ಡೇಟು ಹತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಹತ್ತು ಗಂಟೆಗೆ ಓಪನ್ ಆಗಿದೆ. ಲಾಸ್ಟ್ ಡೇಟು ಒಂಬತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. ಇದು ಇಸ್ರೋದಲ್ಲಿರ್ತಕ್ಕಂಥ ಒಂದು ನೇಮಕಾತಿ ಆಗಿದೆ. ಟೆಕ್ನಿಕಲ್ ಹುದ್ದೆಗಳಾಗಿವೆ. ಯಾರ್ಯಾರು I T I diploma degree ಮುಗಿಸಿದ್ದೀರಾ ಅವರಿಗೆ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಪರ್ಮನೆಂಟ್ ಜಾಬ್ ಆಗಿದೆ. ಒಂದ್ಸಾರಿ ನೀವು ನೋಟಿಫಿಕೇಶನ್ ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಂಡು ತಾವು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ, ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇದು ನೋಟಿಫಿಕೇಶನ್ ಆಗಿದೆ. ಇದನ್ನು ಕೂಡ ತಾವು ನೋಟಿಫಿಕೇಶನ್ ಓದ್ಕೋಬೋದು. ಈ ನೋಟಿಫಿಕೇಶನ್ ಲಿಂಕನ್ನು ವಿಡಿಯೋಗಳಿಗೆ ಕೂಡ ನಾವು ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ಸುಮಾರು ಮೂವತ್ತಾರು ಪೇಜ್ ಪಿ ಡಿ ಎಫ್ ಇದೆ, ಓದ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.